ಎಲ್ಲ ಶ್ರೋತೃಗಳಿಗೆ ನಮಸ್ಕಾರ. ತೀರ್ಥರಾಮ ಒಳಲಂಬೆಯವರು ಬರೆದಿರುವ ಧ್ಯಾನ ಪುಸ್ತಕದ ಮೊದಲ ಸಂಚಿಕೆಯ ವಾಚನ. ಈ ಪುಸ್ತಕವನ್ನ ಯಾನ ಪ್ರಕಾಶನದವರು ಹೊರತಂದಿದ್ದಾರೆ. ಪುಸ್ತಕದ ಆರಂಭದಲ್ಲಿ ಲೇಖಕರು ಅಂತರಾಳ ಅನ್ನುವ ಶೀರ್ಷಿಕೆಯಲ್ಲಿ ಪುಸ್ತಕದ ಒಳಗಿನ ಸತ್ತುವನ್ನ ಕೆಲವು ಸಾಲುಗಳಲ್ಲಿ ಈ ರೀತಿಯಾಗಿ ಬಣ್ಣಿಸ್ತಾರೆ. ಜಗತ್ತಿನಲ್ಲಿ ಸಿದ್ಧಾಂತಗಳಿಗೆ ಏನೂ ಕೊರತೆಯಿಲ್ಲ. ತಲೆಗೊಂದು ಸಿದ್ಧಾಂತ ಹುಟ್ಟಿಕೊಂಡಿರುವುದರಿಂದ ಜನರ ಮಧ್ಯೆ ಸಹಮತ ಎನ್ನುವ ವಿಚಾರವೇ ಇಲ್ಲವಾಗಿದೆ. ಇತ್ತೀಚೆಗಿನ ದಶಕಗಳಲ್ಲಿ ಗೆಳೆತನ ಮತ್ತು ಸಂಬಂಧ ಎನ್ನುವುದು ಅರ್ಥ ಉಳಿಸಿಕೊಂಡಿಲ್ಲ. ಯಾವ ಕ್ಷಣದಲ್ಲೂ ಅದು ಅಪ್ರಸ್ತುತವಾಗಬಹುದು. ಸದ್ಯದ ಶಿಕ್ಷಣ ಪದ್ಧತಿಯಲ್ಲಿ ಸ್ಪರ್ಧೆಗೆ ಒತ್ತು ಕೊಟ್ಟು ಪುಟ್ಟ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡುವುದರಿಂದ ಬೆಳೆದು ಬಂದಾಗ ಅವರು ಜೀವನದಲ್ಲಿ ಸೋಲುತ್ತಾರೆ. ತಮ್ಮ ನಿಜವಾದ ಸ್ವರೂಪವನ್ನರಿತು ಮುನ್ನಡೆಯುವ ಬದಲು ಇನ್ನೊಬ್ಬರ ಜೀವನದೊಡನೆ ಹೋಲಿಕೆಗೆ ತೊಡಗಿ ಅದು ಸಾಧ್ಯವಾಗದೇ ಇದ್ದಾಗ ಅದನ್ನು ಸಾಧಿಸಲು ಸುಳ್ಳು, ಮೋಸ, ವಂಚನೆ ಎಲ್ಲವನ್ನು ತಮ್ಮದಾಗಿಸಿಕೊಳ್ಳುತ್ತಾರೆ. ಈ ಸ್ಪರ್ಧೆಯ ಮನೋಭಾವದಿಂದಾಗಿ ಜನರು ಜೀವನದುದ್ದಕ್ಕೂ ವಸ್ತುಗಳಲ್ಲಿ ಸುಖವನ್ನು ಅರಸುವುದರಿಂದ ಆ ಸುಖ ಶಾಶ್ವತವಾಗಿ ಉಳಿಯುವುದೇ ಇಲ್ಲ. ನಾವು ಬಯಸುವ ವಸ್ತುಗಳು, ಅನುಕೂಲತೆಗಳು ಲಭಿಸುತ್ತಾ ಹೋದಂತೆ ಅವುಗಳ ಆಕರ್ಷಣೆ ಕಡಿಮೆಯಾಗಿ ಸುಖ ಬೇರೆಲ್ಲೋ ಇದೆ ಎಂದು ಸುಖದ ಅನ್ವೇಷಣೆ ಮುಂದುವರಿಯುತ್ತಲೇ ಹೋಗುತ್ತದೆ. ಕೊನೆಗೂ ತೃಪ್ತಿ ಎನ್ನುವುದು ಮರೀಚಿಕೆಯಾಗುತ್ತದೆ. ಹೂವು, ಮುಳ್ಳು, ಬಳ್ಳಿ, ಎಲೆ, ಕಾಯಿಗಳ ಬಗ್ಗೆ ಸಾಕಷ್ಟು ಮಾತನಾಡುವ ದಾರ್ಶನಿಕರು ಕೂಡ ಬೇರಿನ ಬಗ್ಗೆ ಒಗಟಿನಂತೆಯೇ ಸಂಬೋಧಿಸುತ್ತಾರೆ. ನೈಸರ್ಗಿಕವಾದ ಬದುಕನ್ನು ಕಳೆದುಕೊಂಡಾಗ ಅತೃಪ್ತಿ ಸಹಜವಾಗಿಯೇ ಕಾಣಿಸಿಕೊಳ್ಳುತ್ತದೆ. ನಾನು ಈ ಪುಸ್ತಕದುದ್ದಕ್ಕೂ ಪ್ರಕೃತಿಯ ಅಂತರಾಳವನ್ನು ವಿಶ್ಲೇಷಣೆ ಮಾಡುವ ಕೆಲಸವನ್ನಷ್ಟೇ ಮಾಡಿರುತ್ತೇನೆ. ಅದು ನಮಗೆ ಅರ್ಥವಾದಲ್ಲಿ ನಮ್ಮೆಲ್ಲ ಪ್ರಶ್ನೆಗಳಿಗೂ ಪ್ರಕೃತಿಯಿಂದಲೇ ಉತ್ತರವನ್ನು ಪಡೆಯುವುದು ಸಾಧ್ಯವಿದೆ. ಪ್ರಕೃತಿ ತತ್ವ ತುಂಬಾ ಕುತೂಹಲಕಾರಿ. ಅದನ್ನು ವಿವರಿಸಲು ನಾನು ನನ್ನ ವೈಯಕ್ತಿಕ ಅನುಭವಗಳೊಂದಿಗೆ ನನ್ನ ಅಧ್ಯಯನದಲ್ಲಿ ಕಂಡುಬಂದ ಒಂದಷ್ಟು ಉದಾಹರಣೆಗಳನ್ನು ಇಲ್ಲಿ ಬಳಸಿರುತ್ತೇನೆ. ಈ ಪುಸ್ತಕವನ್ನು ಓದುವ ಓದುಗರು ಒಂದು ಗೊಂದಲದಿಂದ ಇನ್ನೊಂದು ಗೊಂದಲದಲ್ಲಿ ಸಿಕ್ಕಿ ಹಾಕಿಕೊಳ್ಳದ ಹಾಗೆ ನಿಗಾ ವಹಿಸಿರುತ್ತೇನೆ. ತೀರ್ಥರಾಮ ಒಳಲಂಬೆ. ಪುಸ್ತಕದ ಮುಂದಿನ ಭಾಗದಲ್ಲಿ ಚಿಟ್ಟೆಯಾಗುವ ಮುನ್ನ ಅನ್ನುವಂತಹ ಶೀರ್ಷಿಕೆಯಲ್ಲಿ ಮತ್ತೊಂದು ಬರಹವನ್ನು ಬರೆದಿದ್ದಾರೆ. ಗುಡಿಸಲಿನಿಂದ ಪಂಚತಾರ ಸಂಸ್ಕೃತಿಯವರೆಗೆ, ಎತ್ತಿನ ಗಾಡಿಯಿಂದ ಏರೋಪ್ಲೇನ್ವರೆಗೆ ಎಲ್ಲ ಬದುಕನ್ನು ತುಂಬಾ ಹತ್ತಿರದಿಂದ ಅನುಭವಿಸುವ ಅವಕಾಶವನ್ನು ಪಡೆದಿದ್ದ ನಾನು ಜೀವನ ಪ್ರಾರಂಭಿಸಿದ್ದು ಹೊಳೆ, ಗದ್ದೆ, ದನ, ಕರು, ಕಾಡುಗುಡ್ಡಗಳ ಸಹವಾಸದಿಂದಲೇ. ನನ್ನ ನೆನಪನ್ನು ಹಿಂದಕ್ಕೆ ತಳ್ಳಿದರೆ ನಾನು ತೊಟ್ಟಿಲಿನಿಂದ ಇನ್ನೂ ಏಳಲಾಗದ ಮಗುವಾಗಿದ್ದಾಗ ನನ್ನ ಅಕ್ಕ ಅಣ್ಣ ನನ್ನನ್ನು ತೂಗುವುದಕ್ಕಾಗಿ ಜಗಳಕ್ಕಿಳಿದ ಪ್ರಸಂಗದವರೆಗೆ ಹೋಗುತ್ತದೆ. ತೇಪೆ ಹಾಕಿದ ಒಂದೇ ಜೊತೆ ಚಡ್ಡಿ ಅಂಗಿ, ಮಳೆಗೆ ತೆಂಗಿನ ಗರಿಯಿಂದ ಮಾಡಿದ ಗೊರಬೆ, ಅಡಿಕೆ ಮರದ ಸೋಗೆಯಿಂದ ಮಾಡಿದ ಸೋರುವ ಸೂರಿನ ಏಕೋಪಾಧ್ಯಾಯ ಶಾಲೆ, ಹೀಗೆ ನನ್ನ ಅಕ್ಷರಾಭ್ಯಾಸ ಆರಂಭವಾಗಿತ್ತು. ನಮ್ಮ ಮೇಷ್ಟ್ರು ಛತ್ರಿ ಹಿಡಿದು ಕೂತು ಹಾಜರಿ ಕರೆಯುತ್ತಿದ್ದ ದೃಶ್ಯ ಇನ್ನೂ ನನಗೆ ಸ್ಪಷ್ಟವಾಗಿ ನೆನಪಿದೆ. ಶಾಲೆಯ ಸಮಯದ ಮೊದಲು ಆ ನಂತರವೂ ಲಂಗೋಟಿ ಧರಿಸಿ ದನಗಳನ್ನು ಕಾಡಿಗೆ ಹೊಡೆಯೋದು, ಸಾಯಂಕಾಲ ಕೂಡಿ ಹಾಕೋದು, ಕರುಗಳನ್ನು ಮುದ್ದು ಮಾಡೋದು, ಮಣ್ಣಿನಲ್ಲಿ ಆಡೋದು, ಬಿದಿರಿನ ಚೆಂಡೆ, ಮರದ ಗಾಡಿ, ಕಾಡಿನ ಹಣ್ಣುಗಳು, ಗೆಡ್ಡೆ ಗೆಣಸುಗಳು, ಒಟ್ಟಾರೆ ಆ ಬಾಲ್ಯ ಮತ್ತೊಮ್ಮೆ ಬರಬಾರದೆ ಅನ್ನುವಷ್ಟರ ಮಟ್ಟಿಗೆ ಸುಖ. ಆದರೆ ಆ ದಿನಗಳಲ್ಲಿ ಈ ಎಲ್ಲ ಸುಖಗಳ ನಡುವೆಯೂ ಕೆಲವೊಂದು ಕೊರತೆಗಳಿದ್ದವು. ನನಗೆ ಮನೆಯಲ್ಲಿ ಸಿಗುತ್ತಿದ್ದ ಊಟ ತಿಂಡಿ ಏನೇನೂ ಸಾಕಾಗುತ್ತಿರಲಿಲ್ಲ. ಕೆಲವೊಮ್ಮೆ ನಾನು ಬೆಳಿಗ್ಗೆ ರೊಟ್ಟಿಯ ತುಂಡನ್ನು ಕದ್ದು ಅಡಗಿಸಿಟ್ಟು ಆಮೇಲೆ ಏಕಾಂತದಲ್ಲಿ ಅದರ ರುಚಿ ಸವಿದದ್ದುಂಟು. ಒಟ್ಟಾರೆ ಆಗ ಬಾಯಿಗೆ ಸಿಕ್ಕ ಎಲ್ಲವೂ ರುಚಿಯೋ ರುಚಿ. ನನಗೆ ಆಗ ಭವಿಷ್ಯದ ಬಗ್ಗೆ ಯಾವುದೇ ಕಲ್ಪನೆ ಇರಲಿಲ್ಲ. ಹೋಟೆಲೊಂದರಲ್ಲಿ ಕೆಲಸ ಸಿಕ್ಕಲ್ಲಿ ಉಳಿದ ತಿಂಡಿಗಳನ್ನು ಹೊಟ್ಟೆ ತುಂಬ ತಿನ್ನಬಹುದು ಎನ್ನೋ ಆಸೆ ಬಿಟ್ಟು ಉಳಿದಂತೆ ಯಾವುದೇ ಕನಸೂ ಇರಲಿಲ್ಲ. ಸುಖ ಎನ್ನುವುದು ರುಚಿ ರುಚಿಯಾದ ತಿನಿಸನ್ನು ತಿನ್ನುವುದರಲ್ಲಿಯೇ ಇದೆ ಎಂದು ನಾನಾಗ ನಂಬಿದ್ದೆ. ಮುಂದೆ ನಮ್ಮ ಮನೆಯ ಆರ್ಥಿಕ ಮಟ್ಟವು ಸುಧಾರಿಸಿಕೊಂಡು ಪ್ರೌಢಶಾಲೆ ಮುಗಿದಾಗ ಸುಖದ ಕಲ್ಪನೆಗಳು ಬದಲಾದವು. ಜೊತೆಗೆ ಅದರ ಹುಡುಕಾಟವೂ ಶುರುವಾಯಿತು. ಕ್ರಮೇಣ ನಾನು ಸುಖವೆಂದು ಅರಸಿ ಹೋದದ್ದೆಲ್ಲವೂ ಒಂದೊಂದರಂತೆ ನನ್ನ ಅನುಭವಕ್ಕೆ ಬರತೊಡಗಿದವು. ಗೌರವದ ಕೆಲಸ, ಕೈತುಂಬ ಸಂಬಳ, ಅದ್ಧೂರಿ ಕಾರು, ಡ್ರೈವರ್, ಅಡುಗೆಗೊಬ್ಬ ಆಳು, ದೇಶ ವಿದೇಶಗಳ ಪ್ರಯಾಣ ಎಲ್ಲವೂ ಒದಗಿ ಬಂದವು. ಆದರೆ ನೆಮ್ಮದಿ ಎನ್ನುವುದು ಮಾತ್ರ ಮರೀಚಿಕೆಯಾಗಿಯೇ ಉಳಿಯಿತು. ಬಹುಶಃ ನನ್ನ ಅತೃಪ್ತಿಗೆ ನಾನು ಇನ್ನೊಬ್ಬರ ಕೈ ಕೆಳಗೆ ದುಡಿಯುತ್ತಿರುವುದೇ ಕಾರಣವಿರಬಹುದು ಎಂದು ಭಾವಿಸಿ ನಾನೇ ಬಾಸ್ ಆದಲ್ಲಿ ಎಲ್ಲಾ ಸರಿ ಹೋಗಬಹುದು ಎಂದು ಕೆಲವೊಮ್ಮೆ ಅನಿಸಿದರೂ ಅಂತಹವರ ಗೋಳು ನನಗೆ ಚೆನ್ನಾಗಿ ಪರಿಚಯವಿತ್ತು. ಇದಕ್ಕಿಂತ ಎಲ್ಲಾದರೂ ನೌಕರಿ ಮಾಡೋದೇ ವಾಸಿ ಎಂದು ಅವರು ಬಡಿದುಕೊಳ್ಳುವುದನ್ನು ನಾನು ಕೇಳಿದ್ದೆ. ಕೆಲಸದ ಕಿರಿಕಿರಿ, ಇತರರ ಸಣ್ಣತನದಿಂದ ಬೇಸತ್ತ ನನಗೆ ಎಲ್ಲ ಸಂಬಂಧಗಳು ಅನುಕೂಲದತ್ತ ವಾಲುವುದು, ಸಿದ್ಧಾಂತಗಳು ಸಾಂದರ್ಭಿಕವಾಗಿ ಬದಲಾಗುವುದು, ಇವೆಲ್ಲ ತಲೆಚಿಟ್ಟು ಹಿಡಿಸಿದವು. ಬಾಲ್ಯದಲ್ಲಿ ಅನ್ನಕ್ಕೆ ಇದ್ದ ರುಚಿಯನ್ನು ಜೀವನದಲ್ಲಿ ಮುಂದೆಂದೂ ಪಡೆಯುವುದು ಸಾಧ್ಯವಾಗಲಿಲ್ಲ. ನನ್ನನ್ನು ಸುಧಾರಿಸಿಕೊಳ್ಳುವುದೇ ನನಗೊಂದು ಸವಾಲಾಯಿತು. ಇಂತಹ ಅನಾಗರಿಕ ಸಂಬಂಧ ವ್ಯವಹಾರಗಳಿಂದ ಮನಸ್ಸು ಬಿಗಿದುಕೊಂಡಾಗ ಸುಧಾರಿಸಿಕೊಳ್ಳಲೆಂದು ಗಂಟೆಗಟ್ಟಲೆ ಶವರಿನ ಕೆಳಗೆ ಕೂರುವ ಅಭ್ಯಾಸ ಬೆಳೆಸಿಕೊಂಡೆ. ನನ್ನ ಧ್ಯಾನ ಪ್ರಾರಂಭವಾದದ್ದು ಹೀಗೆ.
ಶವರಿನ ಅಡಿಯಿಂದ ಹೊರಬಂದಾಗ ಮನಸ್ಸು ಒಂದಿಷ್ಟು ಶಾಂತವಾದ ಹಾಗೆ ಅನ್ನಿಸುತ್ತಿತ್ತು. ಆ ಸ್ಥಿತಿಗಾಗಿ ಮನಸ್ಸು ಮತ್ತೆ ಮತ್ತೆ ಕಾತರಿಸುವುದನ್ನು ಗಮನಿಸಿದಾಗ ಆ ಮನಃಶಾಂತಿಯಲ್ಲಿ ಸಿಗುವ ನೆಮ್ಮದಿಯೇ ಶಾಶ್ವತ ಸುಖ ಎಂಬ ತೀರ್ಮಾನಕ್ಕೆ ಬಂದ ನಾನು ಬದುಕಿನ ಬಗೆಗಿನ ನನ್ನ ಒಟ್ಟಾರೆ ದೃಷ್ಟಿಕೋನವನ್ನೇ ಬದಲಿಸಿಕೊಂಡೆ. ಬಾಲ್ಯದ ದಿನಗಳ ಗೊಂದಲವಿಲ್ಲದ ಮನಸ್ಸನ್ನು ಮತ್ತೆ ಪಡೆಯುವ ನನ್ನ ಧ್ಯೇಯ ಗಟ್ಟಿಯಾದಂತೆ ಕಾಲಕ್ಕೆ ಒದಗಿ ಬಂದ ಗುರುಗಳು ನನ್ನಲ್ಲಿ ಪಕ್ವತೆಯನ್ನು ತುಂಬಿದರು. ಪ್ರಕೃತಿ ಎಲ್ಲರಲ್ಲೂ ಒಂದಲ್ಲ ಒಂದು ರೀತಿಯ ಕೊರತೆಯನ್ನು ಸೃಷ್ಟಿಸುತ್ತಲೇ ಇರುತ್ತದೆ. ಒಂದಾದ ನಂತರ ಒಂದು ಸಮಸ್ಯೆ ಶೃಂಖಲೆಯಂತೆ ಅನಾವರಣಗೊಳ್ಳುತ್ತಲೇ ಇರುತ್ತದೆ. ಬಡವರಿಗೆ ನೂರು ರೂಪಾಯಿಗಳ ಸಮಸ್ಯೆಯಾದರೆ ಶ್ರೀಮಂತರಿಗೆ ಲಕ್ಷ ರೂಪಾಯಿಗಳ ಸಮಸ್ಯೆ. ಅದು ಅವರನ್ನು ಸಮಾನವಾಗಿ ಕಾಡುತ್ತದೆ. ಪ್ರಕೃತಿ ಪರಿಪೂರ್ಣ ನೆಮ್ಮದಿಯನ್ನು ಯಾರಲ್ಲೂ ತುಂಬುವುದಿಲ್ಲ. ಅದನ್ನು ಅನುಭವಿಸುವ ಕಲೆಯನ್ನು ನಾವಾಗಿ ರೂಢಿಸಿಕೊಳ್ಳಬೇಕು. ಒಮ್ಮೆ ಅದು ಕರಗತವಾದರೆ ಪ್ರಕೃತಿ ನಮಗೆ ಶರಣಾಗುತ್ತದೆ. ಆಗ ನಮ್ಮಿಂದ ಸುಖವನ್ನು ಕಿತ್ತುಕೊಳ್ಳುವುದು ಯಾರಿಗೂ ಸಾಧ್ಯವಾಗದು. ನಮ್ಮ ಕಳೆದು ಹೋದ ದಿನಗಳಲ್ಲಿ ಅಥವಾ ಮುಂದೆ ಬರುವ ದಿನಗಳಲ್ಲಿ ನಾವು ಸುಖವನ್ನು ಅರಸಬೇಕಾಗಿಲ್ಲ. ನಮ್ಮ ವರ್ತಮಾನದಲ್ಲೇ ಆ ತಿಳಿಯಾದ ಮನಸ್ಸನ್ನು ಹೊಂದುವ ಕಲೆಯನ್ನು ನಾವು ಬೆಳೆಸಿಕೊಳ್ಳಬೇಕು. ಅದನ್ನೇ ಧ್ಯಾನ ಎಂದು ಕರೆಯಲಾಗಿದೆ. ಅದು ಯಾವ ರೂಪದಲ್ಲೂ ಇರಬಹುದು. ನಮ್ಮ ಮನಸ್ಸಿನ ದ್ವೇಷ, ಅಸೂಯೆ, ಕಶ್ಮಲಗಳನ್ನು ದೂರ ಮಾಡಿ ದೇಹ ಮತ್ತು ಮನಸ್ಸನ್ನು ಒಂದಷ್ಟು ಹೊತ್ತು ನಿಶ್ಚಲಗೊಳಿಸಿದರೆ ಸಾಕು, ನಮ್ಮ ಅಂತರಾತ್ಮ ಚೇತರಿಸಿಕೊಳ್ಳುತ್ತದೆ. ಹೃದಯದಲ್ಲಿನ ಪ್ರೀತಿ ಎಚ್ಚೆತ್ತುಕೊಳ್ಳುತ್ತದೆ. ಆ ಪ್ರೀತಿಗೆ ಮೃತ್ಯುವನ್ನೇ ಗೆಲ್ಲುವ ಶಕ್ತಿ ಇರುವುದರಿಂದ ಪ್ರಕೃತಿ ಅಂತಹವರಿಗೆ ತಲೆಬಾಗುತ್ತದೆ.